Guys, welcome back to my YouTube channel.
Hi, hello guys, welcome back to my YouTube channel. ಇವತ್ತೇನು ವಿಶೇಷ ಅಪ್ಪ ಅಂದರೆ, ಸೊ ಅಕ್ಕನ ಮದುವೆ ಇದೆಯಲ್ಲ, 19 and 20 ಮದುವೆ ಇರೋದು. ಸೊ 18 ಬಂದ್ಬಿಟ್ಟು ಇವತ್ತು ಚಪ್ಪರ ಪೂಜೆ ಇದೆ. ಇವಾಗ ಬಂದು ನಮ್ಮ ಅಕ್ಕನ ಮಗಳು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ಕೊ ಬನ್ನಿ guys.
Hi guys, welcome back to my YouTube channel. ಏನಂದ್ರೆ ಇವತ್ತು ನಮ್ಮ ಅಕ್ಕನ ಮದುವೆ ಇತ್ತು, ಅದಕ್ಕೆ ಚಪ್ಪರ ಹಾಕ್ಸೋರೆ. ಬನ್ನಿ, ರಂಗೋಲಿ ತೋರಿಸ್ತೀನಿ ನೋಡಿ. ಇವ್ರು ನಮ್ಮಮ್ಮ. ಮಮ್ಮಿ, ಮಮ್ಮಿ.
ನಡಿ ನಡಿ ನಡಿ. ಹ್ಞೂ, ನಡಿ ನಡಿ. ಹ್ಞೂ, ಇಂಪು. ಹ್ಞೂ, ನೆಕ್ಸ್ಟು. ಹಾಂ.
ಕಡೆ ಹೆಣ್ಣು.
ಹ್ಞೂ ಹ್ಞೂ, ನಡಿ ನಡಿ, ಆಯ್ತು. ಈ ಕಡೆ ಮಾಮ.
ಹಾಯ್ ಮಾಡಿ.
ಹಾಯ್ ಮಾಡಿ ಮಾಮ, ಆಯ್ತು.
ಇಲ್ಲಿ ಬಂದ್ರೆ ಒಬ್ರು ಅಂಕಲ್.
ಹಾಂ. ಅಂಕಲ್ ಹಾಯ್ ಮಾಡಿಬಿಡಿ ಅಂಕಲ್, ನೀವು ಹಾಯ್ ಮಾಡಿ ಆಮೇಲೆ.
ಇಲ್ಲಿ ಬಂದ್ರೆ ನಮ್ಮ ಅಜ್ಜಿ ಸಿಗ್ತಾರೆ, ಹಾಯ್ ಮಾಡಿ.
ಹಾಂ. ಟೂ ಅಜ್ಜಿಸ್.
ಒಂಚೂರು ಮುಂದಕ್ಕೆ ಬಂದ್ರೆ ಇನ್ನೊಬ್ಬ ಅಜ್ಜಿ.
ಹ್ಞೂ.
ನಿಮ್ ಬ್ಲಾಗ್ಸ್ಗೆ ನಾನು ಕಮೆಂಟ್ ಹಾಕಿ ಸುಮ್ಮನೆ.
ಹೌದಾ ಬಂಗಾರಿ?
ಕಮೆಂಟ್ ಹಾಕಿರಿ. ಇದು ಕುಸುಮ ಯೂಟ್ಯೂಬ್ ಚಾನಲ್. ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್
ಶೇರ್ ಮಾಡಿ. Thank you, thank you Bangari.
Welcome.
Guys, ನೋಡಿದ್ರಲ್ಲ ನಮ್ಮ ಅಕ್ಕನ ಮಗಳು ಎಷ್ಟು ಕ್ಯೂಟಾಗಿ ಮಾತಾಡಿದ್ಲು ಅಂತ. ನಂಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಓಕೆ, ಈ ಕಡೆ ಬಂದ್ಬಿಟ್ಟು ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಮಮ್ಮಿ ಎಲ್ಲರೂ ರಂಗೋಲಿ ಬಿಡಿಸ್ತಾರೆ. ಆಯಿತು, ಸೊ ಕಲರ್ ಹಾಕ್ತಾ ಇದ್ದಾರೆ.
ಗಾನವಿಲ್ಲಿ.
Welcome back to my YouTube.
ಹಾಂ, ಹೇಳಿ ಅಕ್ಕ. ಹ್ಞೂ.
ಆಯ್ತಾ?
ಹ್ಞೂ, ರಿಸೆಪ್ಷನ್ ಯಾವಾಗ? ಮುಹೂರ್ತ ಯಾವಾಗ?
ನಾಳೆ ರಿಸೆಪ್ಷನ್.
ಹ್ಞೂ.
ನಾಡಿದ್ದು ಮುಹೂರ್ತ, ಭಾನುವಾರ.
ಹ್ಞೂ.
ನಾಳೆ ಎಲ್ಲಾರು ರಿಸೆಪ್ಷನ್ಗೆ ಬರಬೇಕು.
ಹ್ಞೂ.
ಕೋದಂಡರಾಮ ಚೌಟ್ರಿ, ಸುಬ್ಬಯ್ಯನ.
ಹಾಂ, ಗಾನವಿ ಇಲ್ಲಿ. ಹಾಯ್ ಹಾಯ್.
ಮತ್ತು ಗೈಸ್, ಈ ಕಡೆ ಬಂದರೆ ಎಲ್ಲರೂ ನಾಷ್ಟ ಮಾಡ್ತಾ ಇದ್ದಾರೆ. ಮತ್ತು ಹಾಗೆ ನಮ್ಮ ಅಕ್ಕ ಮತ್ತು ನಮ್ಮ ಅಣ್ಣ ಪಾಪ ಎಲ್ಲ ಆಚೆ ಹೋಗಿದ್ರು. ಅವ್ರು ಇವಾಗ ಬಂದು ನಾಷ್ಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಈ ಕಡೆ. ಇವರು ಬಂದ್ಬಿಟ್ಟು ನಮ್ಮ ದೊಡ್ಡಪ್ಪ ಗೈಸ್. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಮ್ಮ ಡ್ಯಾಡಿ, ನಮ್ಮ ಅಂಕಲ್ ಮತ್ತು ನಮ್ಮ ಅಕ್ಕ ಮಗ ಬಂದ್ಬಿಟ್ಟು ಎಲೆಗೆ ಸ್ಟಿಕ್ಕರ್ ಹಾಕ್ತಾ ಇದ್ದಾರೆ, because ತೋರಣ ಕಟ್ಟಬೇಕಲ್ಲ ಅದಕ್ಕೆ. ಹಾಗೆ ಈ ಕಡೆ ಬಂದ್ಬಿಟ್ಟು ನಮ್ಮ ಬಾವಾಜಿ ಬಂದ್ಬಿಟ್ಟು ಎಲ್ಲ ಡೋರಿಗೆ, ಮೇನ್ ಡೋರಿಗೆ ಇದಾಗ್ತಿದ್ದಾರೆ, ತೋರಣ ಕಟ್ಟುತ್ತಾ ಇದ್ದಾರೆ.
Doing video.
Video ಮಾಡ್ತಾ ಇದೀಯಾ?
ಎಸ್, ವ್ಲಾಗ್ ಮಾಮ, ವ್ಲಾಗ್. ಅತ್ತೆ vlog. It's okay, no problem.
ಅವ್ರ ಅಮ್ಮನೂ ನೋಡಿಲ್ಲ ನಾನು.
ನೋಡೇ ಇಲ್ಲ ಇನ್ನು. ನಮ್ಮ ಮಗಳು.
ಸೊ ಈ ಕಡೆ ಬಂದ್ಬಿಟ್ಟು ಚಪ್ರ ಪೂಜೆ ಆಗ್ತಿದೆ. ಆ್ಯಕ್ಚುಲಿ ಚಪ್ರ ಪೂಜೆ ನಾನು ಸರಿಯಾಗಿ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ ಹೇಳ್ಬೇಕಂದ್ರೆ, because ನಾನು ಆಚೆ ಹೋಗಿದ್ದೆ. ಓಕೆ, ಇವಾಗ ಚಪ್ರ ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಬಂದರು. ಅಂಕಲ್ ಆಗಿ ಎಲ್ಲರದ್ದು ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ, ಫೋಟೋಗ್ರಾಫರ್ ಅಂಕಲ್. ಆ್ಯಕ್ಚುಲಿ ನಮ್ಮ ಅಂಕಲ್ ಆಗಬೇಕು ಸ್ವಲ್ಪ. ಓಕೆ, ಇವಾಗ ಫೋಟೋ ಎಲ್ಲ ಆಗಿದೆ. ನಮ್ಮ ಅಕ್ಕ ಇವಾಗ ಪೂಜೆ ಮಾಡ್ತಾರೆ. ಗೈಸ್, ಏನು ಗೊತ್ತಾ ನಿಮಗೆ? ಫಸ್ಟು ಸಾರಿ ಕೇಳ್ತೀನಿ, because ಯಾಕಪ್ಪ ಅಂದರೆ ನಾನು ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಗೈಸ್, ನಿಜ ಟೈಮ್ ಇರಲಿಲ್ಲ, because continuous ಆಗಿ ಇಬ್ಬರು ಅಕ್ಕನ ಮದುವೆ ಇತ್ತು, ಅದಕ್ಕೋಸ್ಕರ ಬೇಗ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ಡೇಟ್ ಬಂದುಬಿಟ್ಟು 24th. ಈ ಲಾಗ್ ಬಂದುಬಿಟ್ಟು 18 ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ.
ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ, ಮಲ್ಲಿಗೆಯ ಮಂಟಪದಿ ನಿನ್ನ ಕೂರಿಸುವೆ, ಸುರಲೋಕದ ಪಾರಿಜಾತ ಅರ್ಪಿಸುವೆ, ಪನ್ನೀರ ಕೊಳದಿಂದ ಹೊನ್ನ ತಾವರೆ ತಂದು ಸಿರಿಪಾದ ಕಮಲಗಳ ನಿಂದೇ.
ಹಾ, ಇವಾಗ ಅರುಕಂಗೆ ಮೈಕು.
ಅಕ್ಕ, ನಂಗೆ ಸ್ವಲ್ಪ ಕೊಡು. ಅಕ್ಕ, ನನಗೆ.
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ದನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆ.
ಸತಿ ಬಕ್ಷಿ ಒಂದೇ. ಮುಂದೆ ಹೋಗ್ಬಿಡಮ್ಮ. ಹಾಕಮ್ಮ, ಹಾಕಮ್ಮ, ಹಾಕಮ್ಮ.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು ಮಿಂಚು.
ಗೈಸ್, ಇವಾಗ ಅರ್ಶಿನ ಶಾಸ್ತ್ರ ಎಲ್ಲ ಆಗಿದೆ. ಆ್ಯಕ್ಚುಲಿ ಊಟ ಮಾಡೋದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಊಟ ಮಾಡಾದ್ಮೇಲೆ ಕ್ಯಾಪ್ಚರ್ ಮಾಡ್ಕೊತಿದ್ದೀನಿ ಗೈಸ್, because ಮರ್ತೋಗ್ಬಿಟ್ಟಿದೆ, ಲಾಗ್ ಮಾಡ್ತಿದ್ದೀನಿ ಅಂತಲೇ ಮರ್ತೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಊಟದ ಬರೀ ಎಲ್ಲೇ ತೋರಿಸ್ತಿದ್ದೀನಿ. ಗೈಸ್, ನಾವು ಇವಾಗ ತಾನೇ ಊಟ ಮಾಡ್ಕೊಂಡು ಆಚೆ ಬಂದಿದ್ದೀವಿ. I mean for bangle store. ನಮ್ಮಿಬ್ಬರು ದೊಡ್ಡಮ್ಮ ಬಂದ್ಬಿಟ್ಟು ಏನೋ ಸ್ವಲ್ಪ ಪರ್ಚೇಸ್ ಮಾಡಬೇಕಿತ್ತಂತೆ, ಅದಕ್ಕೋಸ್ಕರ ಆಚೆ ಬಂದಿದ್ದೀವಿ.
ಯಾರು ಬೈತಾರೆ ದೊಡ್ಡಮ್ಮ? ಶೇಷಣಿ ಯಾಕೆ ಬೈಯುತ್ತೆ? ಮತ್ತೆ ಪಾಪ ಎಲ್ಲ ದೊಡ್ಡಮ್ಮ, ನಮ್ ದೊಡ್ಡಮ್ಮ ಎಲ್ಲ.
ಗೈಸ್, ಅವತ್ತಿನ ದಿನಾನೇ ನೆಕ್ಸ್ಟ್ ಬಂದ್ಬಿಟ್ಟು ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಗಿದೆ. ನಮ್ಮ ಮದುವೆ ಹೆಣ್ಣು ಅಂದರೆ ನಮ್ಮ ಅಕ್ಕ ಮೆಹಂದಿ ಹಚ್ಚಿಸ್ಕೊತಾ ಇದ್ದಾರೆ ಗೈಸ್, ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಈ ಕಡೆ ಬಂದು ಕ್ಯೂಟ್ ಕ್ಯೂಟಾಗಿ ನಮ್ಮ ಅಕ್ಕನ ಮಕ್ಕಳು ಡ್ಯಾನ್ಸ್ ಮಾಡ್ತಿದ್ದಾರೆ. ಹಾಗೆ ಇನ್ನು ಆ ಕಡೆ ಬಂದ್ಬಿಟ್ಟು ನಮ್ಮ ಅತ್ತಿಗೆ, ನಮ್ಮ ಅಕ್ಕ ಎಲ್ಲರೂ ಫುಲ್ ಮೆಹಂದಿ ಹಚ್ಚಿಸ್ಕೊತಾ ಇದ್ದಾರೆ. ಇನ್ನು ಗೈಸ್, ಆ ಕಡೆ ಬಂದ್ಬಿಟ್ಟು ನಮ್ಮ ಅತ್ತಿಗೆ ಆಗಿರ್ ಇನ್ನು ಗೈಸ್, ಆ ಕಡೆ ಬಂದ್ಬಿಟ್ಟು ನಮ್ಮ ಅತ್ತಿಗೆ ಆಗಿರ್ಬೋದು, ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ ಎಲ್ಲರೂ ಫುಲ್ ಮೆಹಂದಿ ಹಚ್ಚಿಸ್ಕೊತಾ ಇದ್ದಾರೆ. So guys, without dance incomplete. So ಇವಾಗ ನಾವು ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಡ್ಯಾನ್ಸ್.
ರೇಷ್ಮೆ ಸೀರೆಯ ಉಟ್ಟ ಮಲ್ಲಿಗೆ, ಮೂಗುತಿ ಓಲೆಯ ತೊಟ್ಟ ಸಂಪಿಗೆ, ಬರುತ್ತಾಳಮ್ಮ ಬರುತ್ತಾಳೆ, ದಿಬ್ಬಣದಲ್ಲಿ ಬರುತ್ತಾಳೆ ನಗುವ.
ನಾವೆಲ್ಲ ಡ್ಯಾನ್ಸ್ ಮಾಡಬೇಕಾದ್ರೆ ನಮ್ಮ ಅಕ್ಕ ಫುಲ್ ಎಮೋಷ್ನಲ್ ಆಗೋದ್ರು ಗೈಸ್. ನನಗಂತೂ ಎಷ್ಟು ಬೇಜಾರಾಗೋಯ್ತು. ಆ್ಯಕ್ಚುಲಿ ವೀಡಿಯೋ ನೋಡಿದ ತಕ್ಷಣ ಫುಲ್ ಬೇಜಾರಾಗೋಯ್ತು, ನನಗೂ ಕಣ್ಣಲ್ಲಿ ನೀರು ಸ್ಟಾರ್ಟ್ ಆಗೋಯ್ತು. ಇಷ್ಟು ದಿವಸ ನಾವೆಲ್ಲ ಒಟ್ಟಿಗೆ ಇದ್ದ, I mean ಆ ಮನೆಯಿಂದ ಈ ಮನೆ, ಈ ಮನೆಗೆ ಆ ಮನೆಯಿಂದ ಓಡಾಡ್ಕೊಂಡು ಚೆನ್ನಾಗಿದ್ದು. ಬಟ್ ಇವಾಗ ಅಕ್ಕ ಮದುವೆ ಆದಮೇಲೆ ಕುಣಿಗಲ್ ಹೋಗ್ತಿದ್ದಾರಲ್ಲ, ಸ್ವಲ್ಪ ದೂರ ದೂರ ಅಂತಲ್ಲ.
ಅವನ ಮನಸ್ಸೊಂದು ಒಲವ
ಇವತ್ತಿನ ದಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಪ್ಲೀಸ್ do subscribe, share ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you so much. Bye bye guys.